ರೇಡಿಯಾಲಜಿಸ್ಟ್ ಇಲ್ಲ ಸರ್, ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಒಂದು ರೀತಿಯಲ್ಲಿ ಗರ್ಭಿಣಿ ಸ್ತ್ರೀಯರು ಕೂಡ ದೊಡ್ಡ ದುರಂತ ಸರ್ ಇದೆಲ್ಲ ಮಾನವಿಯಲ್ಲಿ.
ಈಗ ಇಲ್ಲಿ ಮಾನ್ವಿಯ ತಾಯಿ ಮಕ್ಕಳ ಆಸ್ಪತ್ರೆ ಕಳೆದ 3 ತಿಂಗಳಿಂದ ಇಲ್ಲಿ ಸುಧಾರಣೆಗಳು ಕೂಡ ಆಗಿದೆ. ಇಲ್ಲಿ ಏನು ಸ್ತ್ರೀ ತಜ್ಞರು, ಆಮೇಲೆ ಮಕ್ಕಳ ತಜ್ಞರು, ಒಬ್ಬರು ಅನೆಸ್ಥಿಷಿಸ್ಟು ಇದ್ದಾರೆ, ರೇಡಿಯಾಲಜಿಸ್ಟ್ ಒಬ್ಬರಿಲ್ಲ. ಆ ರೇಡಿಯಾಲಜಿಸ್ಟ್ ಕೊಡಿಸೋದು ಕೂಡ ನಾನು ಹೇಳಿದ್ದೀನಿ. ಅದನ್ನು ನಮ್ಮ DC ಅವ್ರಿಗೆ ಹೇಳಿದ್ದೀನಿ, ನೀವು ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದಕ್ಕೆ ಕ್ರಮ ತಗೊಳ್ಳಿ ಅಂತ. ಅದಕ್ಕೆ ನಾವು ಇನ್ನು ಸ್ವಲ್ಪ ಹೆಚ್ಚು ಅವರಿಗೆ ಬಹುಶಃ ವೇತನ ಸ್ವಲ್ಪ ಅವ್ರಿಗೆ ಈ ಕಾಂಟ್ರಾಕ್ಟ್ ಕಮ್ಮಿ ಆಗ್ತಾ ಉಂಟು, ಅದ್ರ ಬಗ್ಗೆನೂ ಕೂಡ ನಾವು ಪುನರ್ ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಂಥ ತಾಲೂಕುಗಳಿಗೆ ಎಲ್ಲಿ ಸ್ವಲ್ಪ ದೂರ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಅಂಥವ್ರಿಗೆ ಇನ್ನೂ ಹೆಚ್ಚು ವೇತನ ಕೊಡುವಂಥದ್ದಕ್ಕೆ ಕಾಂಟ್ರಾಕ್ಟ್ ಮೇಲೆ ಕೊಡೋದಕ್ಕೆ ನಾವು ಸರ್ಕಾರ ಮಾಡ್ತಾ ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಆದಷ್ಟು ಶೀಘ್ರ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ. ಮತ್ತು ಏನು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಇದ್ದಾರೆ, ತುರ್ತು ಚಿಕಿತ್ಸೆ ನೀಡೋ ಅದೇ ಡಾಕ್ಟರ್ಗಳು, ಅದು ಎಲ್ಲ ವೇಕೆನ್ಸಿ ಇದೆ. ಅದನ್ನೆಲ್ಲ ಈಗ ನಮ್ಮ DC ಅವ್ರಿಗೆ ಹೇಳ್ಬಿಟ್ಟು ಭರ್ತಿ ಮಾಡಿಸ್ತಾ ಇದ್ದೀವಿ. ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ. ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಈ ತುರ್ತು ವೈದ್ಯಕೀಯ ವೈದ್ಯರೇನಿದ್ದಾರೆ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ನ, ಅವ್ರನ್ನೂ ಕೂಡ ಎಲ್ಲ ಕಡೆ ಭರ್ತಿ ಮಾಡೋದಕ್ಕೆ ನಾವೀಗ ಆದೇಶ ಕೊಟ್ಟಾಗಿದೆ. ಅವರು ಬಂದರೆ ಅವಾಗೇನಾಗ್ತದೆ, ತಾಲೂಕು ಆಸ್ಪತ್ರೆಗಳಲ್ಲಿ ಭಾಳಷ್ಟು ಅನುಕೂಲ ಆಗ್ತದೆ. ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅವಾಗ ಈ ತಜ್ಞ ವೈದ್ಯರಿಗೆ ಈ ಕೆಲಸ ಮಾಡೋದು ಒತ್ತಡ ಕಮ್ಮಿ ಆಗ್ತದೆ.
ಸರ್, ಇದೊಂದೇನಂದ್ರೆ
ಸೊ ಇಲ್ಲಿ ಹೆರಿಗೆಗಳು ಹೆಚ್ಚಾಗ್ತಾ ಉಂಟು, ಈಗ 100 ಮೇಲೆ ಆಗ್ತಾ ಇದೆ. ಮತ್ತು ಈಗ ಸೆಸೇರಿಯನ್ ಹೆರಿಗೆಗಳು ಕೂಡ ಈಗ ಇಲ್ಲಿ ಮಾನ್ವಿ ಆಸ್ಪತ್ರೆಯಲ್ಲಿ ಕಳೆದ 3 ತಿಂಗಳಿಂದ ಪ್ರತಿ ತಿಂಗಳು 15-20 ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಏನಂತಂದ್ರೆ ರೇಡಿಯಾಲಜಿಸ್ಟ್ ಇಲ್ಲದ ಕಾರಣಕ್ಕಾಗಿ ಅಮಾಯಕ ಮತ್ತು ನಿರ್ಗತಿಕ ಕೂಲಿ ಕಾರ್ಮಿಕರು ಒಂದು ರೀತಿಯಲ್ಲಿ ದೊಡ್ಡ ತೊಂದರೆ ಆಗಿದೆ.
ಇಲ್ಲಿ
ಯಾಕಂತಂದ್ರೆ ಶ್ರೀಮಂತರು ಖಾಸಗಿ ಆಸ್ಪತ್ರೆಗೆ ಅವಲಂಬನೆ ಆಗ್ತದೆ. ಇದು ದೊಡ್ಡ ದುರಂತ ಸರ್.
ನೋಡಿ, ಈಗಾಗಲೇ ಹೇಳಿದ್ದೀನಲ್ಲ, ರೇಡಿಯಾಲಜಿಸ್ಟ್ ತಗೊಳ್ಳೋದಕ್ಕೆ ನಾವು ಹೇಳಿದ್ದೀವಿ, ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋಕೆ ಕರೆದಿದ್ದಾರೆ, ಬಂದಿಲ್ಲ ಇಲ್ಲಿಗೆ.
ಯಾಕಂತಂದ್ರೆ.
ಯಾಕಂದರೆ ಸ್ವಲ್ಪ ದೂರ ಇರುವಂಥ ತಾಲೂಕು ಅಂತ ಹೇಳಿ, ಅಂದರೆ ಗ್ರಾಮೀಣ ಪ್ರದೇಶ ಅಂತ ಹೇಳಿ ಬರ್ತಾ ಇಲ್ಲ. ಅದಕ್ಕೆ ಅದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ಆದರೆ ಇಲ್ಲಿರೋ ನಮ್ಮ ಡಾಕ್ಟರ್ಗಳು ಈ ತಾಯಿಯ ಒಂದು ಏನಾದರೂ ಅದನ್ನು ಚೆಕ್ ಮಾಡೋದಕ್ಕೆ ಅವರು ಕೂಡ ಅಲ್ಟ್ರಾಸೌಂಡ್ ಮಾಡೋದಕ್ಕೆ ಅವ್ರಿಗಿದೆ, ಈ ಎಕ್ಸ್ರೇ ಮಾಡೋದಕ್ಕೆ ಇವ್ರು ಮಾಡೋದಕ್ಕೆ ಅದಕ್ಕೆಲ್ಲ ರೇಡಿಯಾಲಜಿಸ್ಟ್ ಬೇಕಾಗ್ತದೆ. ಖಂಡಿತ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ, ಸರಿಪಡಿಸ್ತೀವಿ.
ಸರ್, ಇನ್ನೊಂದೇನಂದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಈ ಅವ್ರಿಗೆ ನೀಡಿರ್ತಕ್ಕಂಥ ಈ ಎಫ್ರಾನ್ಗಳನ್ನ ಬಳಸೋದೇ ಇಲ್ಲ. ತಾವು ಬಂದಿದ್ದೀರಿ ಅಂತ ಹೇಳಿ ಒಂಥರ ಮಧುವಣಗಿತ್ತಿಯಂತೆ ಈ ಒಂದು ಬಿಲ್ಡಿಂಗ್ ಅನ್ನ ಇವತ್ತು ರೆಡಿ ಮಾಡಿದ್ದಾರೆ. ಸೊ ನಮ್ಮ ಈ ಸಾರ್ವಜನಿಕರ ಕೊರಗೆ ಏನಂದ್ರೆ ಇಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ಗಳು ತಮ್ಮದೇ ಆದ ಚಿಕಿತ್ಸಾಲಯಗಳನ್ನ ತೆಗೆದು ಅಲ್ಲಿ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರ ಈ ಒಂದು ಸಮಸ್ಯೆ ಆಗಿದೆ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ನೋಡಪ್ಪ, ನೀನು ಹೇಳಿದ ನಂಗೆ ಪ್ರಶ್ನೆ ಅರ್ಥ ಆಗಲಿಲ್ಲ. ನೀವು ಹೇಳ್ತಾ ಇರೋದು ಅವ್ರು ಕೋಟ್ ಹಾಕೊಳ್ತಾ ಇಲ್ಲ ಅಂತನಾ?
ಎಸ್, ಕೋಟನೇ ಬಳಸ್ತಾ ಇಲ್ಲ ಸರ್. ಅವ್ರಿಗೆ ನೀಡಿರ್ತಂತ ಸಮವಸ್ತ್ರನೇ ಬಳಸ್ತಾ ಇಲ್ಲ ಸರ್.
ಯಾಕ್ರಿ ಕೋಟ್ ಏನು ಹಾಕೊಳ್ತಾರೆ? ಯಾಕೆ ಹಾಕೊಳ್ಳಲ್ಲ? ಹಾಕೊಳ್ತಾರೆ ನೋಡೋಣ, ಹೇಳ್ತೀನಿ.
ಹಾ ಸರ್, ನಾವು ಬಂದಾಗೆಲ್ಲ ಗಮನಿಸಿದಾಗೆಲ್ಲ ಇರ್ಲಿಲ್ಲ ಸರ್.
ಹಾಕೊಳ್ತಾರೆ, ನಾರ್ಮಲಿ ಹಾಕೊಳ್ತಾರೆ. ಆಯ್ತು, ಗಮನಿಸ್ತೀನಿ, ನೋಡೋಣ, ಮಾತಾಡ್ತೀನಿ, ಚೆಕ್ ವಿಚಾರಿಸೋಣ, ಆಯ್ತಾ? ಓಕೆ.